ಇವತ್ತು ಸೆಲೆಬ್ರಿಟಿ ಶೋಗೆ ಸಾಕಷ್ಟು ಜನ ಚಿತ್ರರಂಗದಿಂದ ಬಂದಿದ್ರು. ಎಲ್ರಿಗೂ ಮೊದಲನೇದಾಗಿ ಧನ್ಯವಾದಗಳು. Because ಈಗ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇರುತ್ತೆ, ಎಲ್ಲರೂ ಇವೆಂಟ್ಸ್ಗಳಿಗೆ, ಶೋಸ್ಗೆ ಇನ್ವೈಟ್ ಮಾಡ್ತಿರ್ತಾರೆ. ಬಟ್ ಅದರಲ್ಲಿ ಅವ್ರು ಫ್ರೀ ಟೈಮ್ ಮಾಡಿಕೊಂಡು ಬಂದಿದ್ದಾರೆ.
ಹಾಂ, ಕೆಲವ್ರದ್ದು ವಿನಯ್ ಸರ್ದೆಲ್ಲ ಆಗೋಯ್ತು ನಾನು ಅದಕ್ಕೆ ಅಲ್ಲಿ ನಿಂತು ಕೊಡ್ತಾ ಇದ್ದೆ.
ಸೊ thanks again. ಆ್ಯಂಡ್ ಇವತ್ತು ತುಂಬಾ ಖುಷಿ ಅನಿಸುತ್ತೆ, ನಮ್ಮ ಇಂಡಸ್ಟ್ರಿಯವರು ಎಲ್ಲ ಬಂದು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಆ್ಯಂಡ್ ರೆಗ್ಯುಲರ್ ನಾರ್ಮಲ್ ಜನಗಳ ಥರನೇ ಅವರು ರಿಯಾಕ್ಟ್ ಮಾಡಿ ಆ ಒಂದು ರಿಯಾಕ್ಷನ್ ನೋಡೋಕ್ಕೆ ಖುಷಿ ಅನಿಸುತ್ತೆ, ನಮ್ಮ ಇಂಡಸ್ಟ್ರಿಯವರು ಬಂದು ಇದನ್ನು ಇಷ್ಟಪಟ್ಟರು ಅಂತ. ಸೊ ವೆರಿ ವೆರಿ ಗ್ರೇಟ್ಫುಲ್ ಅವರೆಲ್ಲರೂ ಬಂದಿದ್ದಕ್ಕೆ. ಆ್ಯಂಡ್ ಎಲ್ಲರೂ ದುಷ್ಯಂತ್ನ ಮೊದಲನೇ ಬಾರಿ ನೋಡಿ, ಸಿನಿಮಾದ ಮೂಲಕ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ನಾವು ಇದುವರೆಗೂ ಸಾಕಷ್ಟು ಸಿನಿಮಾಗಳು ಮಾಡಿರ್ತೀವಿ, ಸಾಕಷ್ಟು ಶೋಗಳನ್ನ ಅಟೆಂಡ್ ಮಾಡಿರ್ತೀವಿ, ಎಲ್ಲರೂ ಒಂದಲ್ಲ ಒಂದು ರೀತಿಲಿ ನಮಗೆ ಕಾಂಪ್ಲಿಮೆಂಟ್ ಮಾಡಿರ್ತಾರೆ. ಬಟ್ ಇವತ್ತು ದುಷ್ಯಂತ್ನ ಎಫರ್ಟು, ಇಷ್ಟು ವರ್ಷದ ಎಫರ್ಟ್ನ ನೋಡಿ ವಿಶ್ ಮಾಡಿದ್ದು ಒಂಥರ ನಮಗೆ ಆ್ಯಸ್ ಅ ಟೀಮ್ ತುಂಬಾ ಖುಷಿ ಅನಿಸ್ತು, ಅವ್ರ ಟ್ಯಾಲೆಂಟ್ನ ಫೈನಲಿ ನಮ್ಮ ಇಂಡಸ್ಟ್ರಿ ಅವ್ರು ನೋಡಿದ್ರು ಅಂತ. ಸೊ ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾ ತುಂಬ ಮುಖ್ಯ. ಹೊಸ ಪ್ರಯತ್ನವನ್ನು ಯಾವತ್ತೂ kannada ಜನತೆ ಕೈ ಬಿಡಲ್ಲ ಅಂತ ನಾನು ನಂಬಿದ್ದೀನಿ. Thank you. ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ನಮ್ಮ ಮೂವಿಲಿ ನಾವೇನು ಮಾತಾಡಬೇಕು ಅಂತ ಗೊತ್ತಾಗಲ್ಲ, ಬಟ್ ಇಷ್ಟು ಸೆಲೆಬ್ರಿಟೀಸ್ ಬಂದು ನಮ್ಮ ಮೂವಿನ ಹರ್ಸಿದ್ದಕ್ಕೆ, ಅಂದರೆ ಓಪನ್ ಹಾರ್ಟೆಡ್ಲಿ ಹರ್ಸಿದ್ದಕ್ಕೆ ತುಂಬ ಖುಷಿ ಇದೆ. ನನಗೆ ಹೇಳ್ತಾರೆ ಯೂಶ್ವಲಿ ಕ್ಯಾಮ್ರಾಗೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದು ಏನು ಮಿಸ್ಟೇಕ್ಸು ಆ ರೀತಿವೆಲ್ಲ ಹೇಳ್ತಾರೆ. ಬಟ್ ಯಾರು ಹೇಳ್ತಿಲ್ಲ ಅನ್ನೋದಕ್ಕಿಂತ ಓಕೆ ಕರೆದಿದ್ದಕ್ಕೆ thanks ಅನ್ನೋ ಥರದ್ದು ಕನ್ವರ್ಟ್ ಮಾಡಿದ್ರು. ಅಂದರೆ ಬಂದು ನೋಡಿ ಅವರು ಸಂತೃಪ್ತಿ ಆಗಿದ್ದಾರೆ. ಮತ್ತು ಎಲ್ಲರೂ ಹೇಳಿದ್ದು ಒಂದೇ, ಒಳಗಡೆ ಹೋಗ್ಬೇಕಾದ್ರೆ ದುಷ್ಯಂತ್ ಹೊಸಬ ಹೀರೋ ಅಂತ ಹೋಗಿದ್ದು, ಬಟ್ ಹೊರಗಡೆ ಬರ್ಬೇಕಾದ್ರೆ ಒಬ್ಬ ಎಕ್ಸ್ಪೀರಿಯನ್ಸ್ಡ್ ಅಂದರೆ ಸ್ಟಾರ್ ಪರ್ಫಾರ್ಮರ್ನ ನೋಡ್ಕೊಂಡ್ ಬಂದಂಗೆ ಆಯಿತು ಅಂತ, ಅದು ತುಂಬ ಖುಷಿ ಇದೆ. ಮತ್ತು ಸಿನಿಮಾ ನಮಗೆ ಗೊತ್ತು, ಎಲ್ಲೋ ಒಂದೆರಡು ಕಡೆ ಉಳುಕಿರೋದು ನಮಗೆ ಗೊತ್ತು. ಬಟ್ ಅದು ಬಿಟ್ಟು ಈ ರೀತಿ ಪ್ರಯತ್ನ ಗೆಲ್ಲದೆ ಹೋದರೆ ನಮಗೆ ಇನ್ನು ನೆಕ್ಸ್ಟ್ ಎನರ್ಜಿ ಬರಲ್ಲ ಈ ರೀತಿ ಬರೆಯೋಕ್ಕೆ, ಅಥವಾ ಒಂದು ಪ್ರೊಡಕ್ಷನ್ ಹೌಸ್ಗೆ ಹೋಗಿ ಹಿಂಗೆ ಮಾಡೋಣ, ಹಿಂಗೇನೋ ಒಂದು ವಸ್ತು ಮಾಡೋಣ ಅನ್ನೋದಕ್ಕೆ ಎನರ್ಜಿ ಬರಲ್ಲ. ಹಂಗನ್ಬಿಟ್ಟು ಏನೋ ಹೊಸ್ತು ಮಾಡಿದ್ದೀವಿ ಅಂತ ಬಂದು ನೋಡಬೇಕಾಗಿಲ್ಲ. ನೀವು ನೋಡಿರೋರ್ನ ಕೇಳಿ, ಅಂದರೆ ಕೇಳಿ ಆಮೇಲೆ ಅದ್ರದ್ದು ಪರಿಣಾಮ ಗೊತ್ತಿರುತ್ತೆ. ಸೊ ಮೂವಿಂದ ಆಚೆ ಹೋಗ್ಬೇಕಾದ್ರೆ ಯಾರೂ ನನ್ನ 2 ಅವರ್ ವೇಸ್ಟ್ ಆಯಿತು ಅಂತ ಯಾರೂ ಹೇಳಿಲ್ಲ. ಎಲ್ಲರೂ ಏನೋ ಒಂದು ತೊಗೊಂಡು ಹೋಗ್ತಾ ಇದ್ದಾರೆ. ಕೆಲವ್ರು ತುಂಬ ದೊಡ್ಡದಾಗಿ ಹೇಳ್ತಾರೆ, ಅವೆಲ್ಲ ನಾವು ಹೇಳ್ಬೇಕಲ್ಲ. ನೀವು ನೋಡಿ ನೀವೇ ಹರಸ್ತೀರಾ, ಬಟ್ ನೋಡೋಕ್ಕೆ ಒಂದು ಪ್ರಯತ್ನ ಕೊಡಿ. Thank you.
ಎಲ್ರಿಗೂ ನಮಸ್ಕಾರ. ತುಂಬ ಸಲ ತುಂಬ ಮಾತಾಡಿದ್ದೀವಿ, ಯಾಕೋ ಮಾತು ಬರ್ತಿಲ್ಲ. ಸಾಕಷ್ಟು ಜನ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದು ಇವತ್ತು ಸಿನಿಮಾನ ನೋಡಿ ಹರಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಾಧ್ಯಮ ಮಿತ್ರರು ಸಿನಿಮಾದ ಪ್ರಾರಂಭದಿಂದ ಹಿಡಿದು ಇವತ್ತಿನವರೆಗೂ ಕೂಡ ಬೆಂಬಲ ಕೊಡ್ತಾ ಬಂದಿದ್ದೀರಾ. ಮತ್ತು ನಾವು ಬಿಡ್ತಿರುವಂಥ ಕಾಂಟೆಂಟ್ಗಳಿಗೆ ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರೀತಿ ತೋರಿಸ್ತಾ ಇದ್ದಾರೆ.
ಆದರೆ ಥಿಯೇಟರ್ಗೆ ಬಂದು ಜನ ಸಿನಿಮಾ ನೋಡಬೇಕು. ಗತವೈಭವದಂಥ ಸಿನಿಮಾಗಳು ಬಹಳ ಅಪರೂಪ ಬರೋದು. ಯಾವುದೇ ಚಿತ್ರರಂಗ ಆಗಿರ್ಬೋದು, ಅದು kannada ಅಂತ ಅಷ್ಟೇ ಅಲ್ಲ, ಬಹಳ ಅಪರೂಪ. ಈ ಥರದೊಂದು ಫ್ಯಾಂಟಸಿ ಕಥೆ ಬರೆಯುವಂಥವ್ರು ಇಷ್ಟು ದೊಡ್ಡ ಕನಸನ್ನು ಹೊತ್ತಿ ಕಥೆ ಬರೆಯೋದು, ಅದನ್ನು ಮಾಡುವಂಥ ನಿರ್ದೇಶಕರು, ಅದನ್ನು ಎತ್ಕೊಳ್ಳುವಂಥವ್ರು, ಧೈರ್ಯ ಮಾಡುವಂಥವ್ರು, ಅದನ್ನು ಬ್ಯಾಕಪ್ ಮಾಡುವಂಥ ಪ್ರೊಡಕ್ಷನ್ ಹೌಸ್ಗೆ ಒಂದು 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 ತಾಕತ್ತಿರಬೇಕಾಗತ್ತೆ. ಅದನ್ನು ತೆರೆ ಮೇಲೆ ಮಾಡೋದಕ್ಕೂ ಕೂಡ ನಟ ನಟಿಯರಿಗೂ ಕೂಡ ಅದರದ್ದೇ ಆದಂಥ ಚಾಲೆಂಜಸ್ಸು ತಂತ್ರಜ್ಞರಿಗೂ ಕೂಡ ಇರುತ್ತೆ. ಹಾಗಾಗಿ ಗತವೈಭವದಂಥ ಸಿನಿಮಾಗಳು ತುಂಬ ಅಪರೂಪ ಮತ್ತು ವಿರಳ ಬರೋದು. ಎಷ್ಟೋ ಸಿನಿಮಾಗಳು ನಮ್ಮ ಜನ OTTಗೆ, TVಯಲ್ಲಿ ಬಂದಾಗ ತುಂಬ ಚೆನ್ನಾಗಿದೆ ಈ ಸಿನಿಮಾ, ಗೆಲ್ಲಬೇಕಿತ್ತು, ಥಿಯೇಟ್ರಿಗೆ ಬಂದಾಗ ನಾವು ನೋಡಬೇಕಿತ್ತು ಅಂತ ಹೇಳ್ತಾರೆ. ಈ ಸಿನಿಮಾ ಆ ಥರ ಆಗಬಾರ್ದು. ದಯವಿಟ್ಟು ಥಿಯೇಟ್ರಲ್ಲಿದೆ, ಇನ್ನೂ ಸಾಕಷ್ಟು ಸಿನಿಮಾಗಳು 21ನೇ ತಾರೀಕು ಮುಂದಿನ ಶುಕ್ರವಾರ ಬಿಡುಗಡೆ ಆಗೋದಿದೆ. ಅವಾಗ ಥಿಯೇಟ್ರ್ ಸಮಸ್ಯೆಗಳಾಗ್ಬೋದು. ದಯವಿಟ್ಟು ಈಗ ಬಂದು ನೋಡಿ, ಬೆಂಬಲ ಕೊಡಿ. ಇನ್ನೂ ಅವತ್ತು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿನ ಗೆಲ್ಸಿದ್ಕೆ 2012-13ರಲ್ಲಿ ಆ ಒಂದು ಬೇರೆ ರೀತಿಯ ಬರವಣಿಗೆ kannada ಚಿತ್ರರಂಗದಲ್ಲಿ ಪ್ರಾರಂಭ ಆಯಿತು. ಇವತ್ತು ಗತವೈಭವನ ಗೆಲ್ಸೋದ್ರಿಂದ ಒಂದು ಬೇರೆ ರೀತಿಯ ಒಂದು ಬರವಣಿಗೆ, ಒಂದು ಆ ರೀತಿಯ ಒಂದು ಬರವಣಿಗೆ ಒಂದು ಪರ್ವಾನೆ ಶುರುವಾಗುತ್ತೆ kannada ಚಿತ್ರರಂಗದಲ್ಲಿ. ಒಂದು ಫ್ಯಾಂಟಸಿ ಕಥೆಗಳನ್ನ, ಒಂದು ವೈವಿಧ್ಯಮಯವಾದಂಥ ಪಾತ್ರಗಳನ್ನ ಆಲೋಚಿಸಿ ಬರೆಯುವಂಥ ಬರಹಗಾರರಿಗೆ ಒಂದು ಅವಕಾಶ ಆಗುತ್ತೆ. ದಯವಿಟ್ಟು kannada ಪ್ರೇಕ್ಷಕರಿಗೆ ನಾನು ಮನವಿ ಮಾಡ್ಕೊಳ್ಳೋದು, ಚಿತ್ರರಂಗದಲ್ಲಿ ಚಿತ್ರಮಂದಿರಗಳಲ್ಲಿ ಇದ್ದಾಗ ಗತವೈಭವನ ನೀವು ಗೆಲ್ಲಿಸಿ, OTTಗೆ ಬಂದಾಗ ಈ ಸಿನಿಮಾ ನೋಡಬೇಕಿತ್ತು ಅಂತ ಅವತ್ತು ನೀವು ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ಇವತ್ತು ನೀವು ಬೆಂಬಲ ಕೊಟ್ಟರೆ ನಮ್ಗೆ ತುಂಬ ದೊಡ್ಡ ವಿಚಾರ ಆಗುತ್ತೆ. ಅಷ್ಟೇ ಹೇಳ್ತೀನಿ, ನಂಗೆ ತುಂಬ ಮಾತಾಡೋಕ್ಕಾಗೋದಿಲ್ಲ. ಎಲ್ಲರೂ ತುಂಬ ಬಂದಿರೋಂಥವ್ರೆಲ್ಲ ತುಂಬ ಪ್ರೀತಿ ತೋರಿಸಿದ್ದಾರೆ, ಅವರೆಲ್ಲರಿಗೂ ಧನ್ಯವಾದ ಹೇಳ್ತೀನಿ ಅಷ್ಟೇ.